मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ಇವತ್ತಿನ ನೇರ ಪ್ರಸಾರದ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ ವಿಶ್ಲೇಷಣೆ ಅಂದ್ರೆ ಕರ್ನಾಟಕ ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂಥ ಮಲತಾಯಿ ಧೋರಣೆ. ಈ ಮಲತಾಯಿ ಧೋರಣೆಗೆ ಆ, ನಮ್ಮ ನಾಡಾಳುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಟ್ವೀಟ್ ಮಾಡಿದ್ದಾರೆ. ಇವರು ಟ್ವೀಟ್ ಮಾಡಿರೋದೇ ಎರಡು ಎರಡು ಮೂರು ದಿನ ಲೇಟ್ ಆಗ್ಬಿಟ್ಟಿದೆ. ಎರಡು ಮೂರು ದಿನ ಲೇಟ್ ಆಗಿ ಇದನ್ನ ಟ್ವೀಟ್ ಮಾಡಿದ್ದಾರೆ. ಯಾಕೆ ಲೇಟ್ ಆಯ್ತು? ಸಿದ್ದರಾಮಯ್ಯನವರು ಇದು ಗೊತ್ತಾಗ್ಲಿಲ್ವಾ? ನಾಡಾಳುವ ಮುಖ್ಯಮಂತ್ರಿಗೆ ಇದು ಗೊತ್ತಾಗ್ಲಿಲ್ವಾ? ಯಾಕೆ ಇವರು ತಡವಾಗಿ ಟ್ವೀಟ್ ಮಾಡಿದ್ರು? ನಮ್ಮ ರಾಜ್ಯಕ್ಕೆ ಆಗಿರುವ ಅನ್ಯಾಯವನ್ನ ಈಗ ಕಳೆದ ಒಂದು ಅರ್ಧ ಗಂಟೆಯಿಂದ ಅಷ್ಟೇ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಯಾಕೆ ಇದುವರೆಗೂ ಸಿದ್ದರಾಮಯ್ಯನವರಿಗೆ ಇದು ಗೊತ್ತಾಗ್ಲಿಲ್ವಾ? ಗೊತ್ತಾಗಿತ್ತು. ಅದೇ ಅವ್ರು ಹೇಳ್ತಾರೆ, ನಾನ್ ಕಾಯ್ತಾ ಇದ್ದೆ ಬಿಜೆಪಿ ಯಾರು ರಿಯಾಕ್ಟ್ ಮಾಡ್ತಾರಾ ಅಂತ ಹೇಳಿ. ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿಜೆಪಿಯ ರಾಜ್ಯಾಧ್ಯಕ್ಷ ಟ್ವೀಟ್ ಮಾಡಿದ್ರು, ತಕ್ಷಣವೇ ಟ್ವೀಟ್ ಮಾಡಿದ್ರು. ತೆರಿಗೆ ಅನುದಾನ ಬಿಡುಗಡೆ ಆದ ತಕ್ಷಣನೇ ಟ್ವೀಟ್ ಮಾಡಿದ್ರು. ನಮ್ಮ ರಾಜ್ಯಕ್ಕೆ ಆರ್ ಸಾವಿರದ ಮುನ್ನೂರ ಹತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಿರ್ತಕ್ಕಂಥ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಧನ್ಯವಾದಗಳು, ನಮೋ ನಮಃ ಅಂತ ಹೇಳಿ ಅಡ್ಡಿಬಿಟ್ಟಿದ್ರು. ಇದಕ್ಕೆ ತಿರುಗೇಟನ್ನ ಕೊಟ್ಟು ತಿರುಗೇಟನ್ನ ಕೊಟ್ಟು ತಕ್ಷಣವೇ ಟ್ವೀಟ್ ಮಾಡಿದ್ದು ಯಾರು ಅಂತಂದ್ರೆ, ಇಲ್ಲಿ ಬಹಳ ಮುಖ್ಯವಾಗಿ ಒಂದು ವಿಚಾರ ತಳಕ್ ಹಾಕ್ಬೇಕು. ಯಾರು ಅಂದ್ರೆ ಡಿ ಕೆ ಶಿವಕುಮಾರ್. ಕಳೆದ ಬಾರಿ ಸಂಸತ್ತಲ್ಲಿ ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಅನ್ಯಾಯ ಆಗ್ತಾ ಇದೆ, ನನ್ನ ಹಕ್ಕು, ನನ್ನ ರಾಜ್ಯ, ನನ್ನ ತೆರಿಗೆ ಅಂತ ಹೇಳಿ ದನಿ ಎತ್ತಿದ್ದು ಡಿ ಕೆ ಸುರೇಶ್. ಹಾಗೆ ಈ ಬಾರಿ ಕೂಡ ಅದೇ ವಿಚಾರನ ಪ್ರಪ್ರಥಮ ಬಾರಿಗೆ ಎತ್ತಿದ್ದು D C M, K P C C ಅಧ್ಯಕ್ಷ ಡಿ ಕೆ ಶಿವಕುಮಾರ್. ಬಿಜೆಪಿಯ ಅಧ್ಯಕ್ಷ ವಿಜಯೇಂದ್ರ ಮೋದಿಗೆ ನಮೋ ನಮಃ ಅಂತ ಹೇಳಿದ್ರೆ, ಕೈ ಮುಗಿದ್ರೆ, ಹೌದು ನೀವು ಆರ್ ಸಾವಿರ ಕೊಟ್ರಲ್ಲ ಭಿಕ್ಷೆ, ಇದೇ ಗ್ರೇಟ್ ನಮಗೆ, ನಾವು ಭಿಕ್ಷುಕರು, ನಾವು ಕನ್ನಡಿಗರು ಭಿಕ್ಷುಕರು, ಕನ್ನಡಿಗರು ಭಿಕ್ಷುಕರು, ಕನ್ನಡಿಗರು ಭಿಕ್ಷುಕರು, ನೀವು ಕೊಟ್ಟಿರೋದೇ ಪ್ರಸಾದ ನಮಗೆ, ಮಹಾಪ್ರಸಾದ ಅಂತ ಹೇಳಿ ವಿಜಯೇಂದ್ರ ಹೇಳ್ತಾರೆ. ಅದನ್ನ ಡಿ ಕೆ ಶಿವಕುಮಾರ್ ತಕ್ಷಣ ಪ್ರತಿಭಟಿಸ್ತಾರೆ. ಅನ್ಯಾಯ ಮಾಡ್ತಾ ಇದ್ದೀರಾ ನೀವು ನಮಗೆ, ಮಲ್ತಾಯಿ ಧೋರಣೆ ಇದು ಸರಿ ಇಲ್ಲ ಅಂತ ಹೇಳ್ತಾರೆ. ನನ್ನ ತೆರಿಗೆ ನನ್ನ ಹಕ್ಕು ಅಂತ ಹೇಳಿ ಹ್ಯಾಶ್ ಟ್ಯಾಗ್ ಏನ್ ಕಳೆದ ಬಾರಿ ಕ್ರಿಯೇಟ್ ಮಾಡಿದ್ರೋ ಅದನ್ನೇ ಈ ಬಾರಿ ಹೇಳ್ತಾರೆ. ಆದ್ರೆ ಎರಡು ದಿನಗಳ ನಂತರ ಇವತ್ತು ಸಿದ್ದರಾಮಯ್ಯನವರು ಟ್ವೀಟ್ ಮಾಡ್ತಾ ಇದ್ದಾರೆ. ಯಾಕೆ?
ಬಹುಶಃ ಅವ್ರಿಗೆ ಗೊತ್ತಿರ್ಲಿಲ್ವಾ ಸಿದ್ದರಾಮಯ್ಯನವರಿಗೆ ನಮ್ಮ ತೆರಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ? ಯಾಕೆಂದ್ರೆ ಸಿದ್ದರಾಮಯ್ಯನವರೇ ಫೈನಾನ್ಸ್ ಮಿನಿಸ್ಟ್ರು, ಸಿದ್ದರಾಮಯ್ಯನವರೇ ಚೀಫ್ ಮಿನಿಸ್ಟ್ರು, ಸಿದ್ದರಾಮಯ್ಯನವರಿಗೆ ಇಡೀ ಆರ್ಥಿಕತೆ ಗೊತ್ತಿದೆ, ಆರ್ಥಿಕ ವ್ಯವಸ್ಥೆ ಗೊತ್ತಿದೆ, ಮತ್ತು ಜಿ ಎಸ್ ಟಿಯ ಸಭೆಗಳಿಗೆ ಸಿದ್ದರಾಮಯ್ಯನವರು ಹೋಗ್ತಾರೆ, ಅವ್ರಿಗೆ ಗೊತ್ತಿದೆ, ಗೊತ್ತಿರ್ಬೇಕಾಗಿತ್ತು ಎಲ್ಲವೂ ಕೂಡ. ನಮ್ಮ ರಾಜ್ಯದ ರಾಜ್ಯಕ್ಕೆ ಬಿಡುಗಡೆಯಾದ ತೆರಿಗೆಯ ಹಣದ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು. ಮುಖ್ಯಮಂತ್ರಿಗಳ ಮಾಧ್ಯಮ ಮಾಧ್ಯಮ ಏನು ಅವರ ಸಲಹೆಗಾರರು ಹೇಳ್ಬೇಕಾಗಿತ್ತು, ತಕ್ಷಣವೇ ಪ್ರತಿಭಟನೆ ಮಾಡಬೇಕಾಗಿತ್ತು. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತಂದ್ರೆ, ಸಂಸತ್ತಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಗೃಹ ಸಚಿವ ಅಮಿತ್ ಶಾ ಅಂಬೇಡ್ಕರ್ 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 ಅಂತ ಹೇಳೋ ಬದಲು ದೇವರ ಹೆಸರನ್ನ ತಗೊಂಡಿದ್ರೆ ಏಳು ಜನ್ಮಕ್ಕಾಗಷ್ಟು ಪುಣ್ಯ ಸಿಗ್ತಾ ಇತ್ತು, ಪುಣ್ಯ ಸಿಗ್ತಾ ಇತ್ತು ಅಂತ ಹೇಳಿದ್ರು. ತಕ್ಷಣವೇ ಅಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅದನ್ನ ಪ್ರತಿಭಟಿಸ್ತಾರೆ. ಅದೇ ಅವರು ಸುನಿಯೇ ಸುನಿಯೇ ಹಾಗೆ ನಾನು ಮಾತಾಡ್ತೀನಿ ಅಂತ ಹೇಳಿ ಬಿ ಕಾಂಗ್ರೆಸ್ ಅನ್ನ ಬೈತಾರೆ. ಬಿಜೆಪಿಯನ್ನ ಕಾಂಗ್ರೆಸ್ ಬೈಯೋದು, ಕಾಂಗ್ರೆಸ್ ಅನ್ನ ಬಿಜೆಪಿ ಬೈಯೋದು ಪಾಲಿಟಿಕ್ಸ್. ಆದರೆ ನೀವು ಅಂಬೇಡ್ಕರ್ ಯಾಕೆ ಬೈತೀರಾ ಅಮಿತ್ ಶಾ ಅವರೇ ಅಂತ ಹೇಳಿ ತಕ್ಷಣವೇ ದಲಿತ ನಾಯಕರುಗಳು ಪಕ್ಷಾತೀತವಾಗಿ ದಲಿತ ನಾಯಕರು, ಅದರಲ್ಲೂ ಖರ್ಗೆ ಅಂತವರು ಉಪವಾಸ ಸತ್ಯಾಗ್ರಹ ಕೂತ್ಕೋಬೇಕಾಗಿತ್ತು, ಸಂಸತ್ತನ್ನು ನಡೆಯಕ್ ಬಿಡಬಾರ್ದಾಗಿತ್ತು ಸಂಸತ್. ಮತ್ತು ಅವರು ಅವತ್ತೇ ಒಂದು ಪ್ರೆಸ್ ಮೀಟ್ ಕೂಡ ಮಾಡ್ತಾರೆ ತಕ್ಷಣವೇ, ಮಧ್ಯರಾತ್ರಿ ಹನ್ನೆರಡು ಗಂಟೆ ಒಳಗಡೆ ರಾಜೀನಾಮೆ ಕೊಡ್ಲಿಲ್ಲ ಅಂತಂದ್ರೆ ಅಂತ ವಾರ್ನ್ ಮಾಡ್ತಾರೆ ಖರ್ಗೆ. ಕೊಡ್ಲಿಲ್ಲ ಅಂತಂದ್ರೆ ಮುಂದಕ್ಕೆ ಏನಾಯ್ತು? ಕೊಡ್ಲಿಲ್ಲ, ಕೊಡ್ಲಿಲ್ಲ. ದಲಿತರ ನಾಯಕ ಅಂಬೇಡ್ಕರ್ಗೆ ಆದ ಅವಮಾನಕ್ಕೆ ಮತ್ತೊಬ್ಬ ದಲಿತ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಡೆಡ್ ಲೈನ್ ಕೊಡ್ತಾರೆ ಪ್ರೈಮ್ ಮಿನಿಸ್ಟರ್ಗೆ, ಹೋಮ್ ಮಿನಿಸ್ಟರ್ಗೆ ರಾಜೀನಾಮೆ ಕೊಡಿಸಿ ಇವರು ಇನ್ಸಲ್ಟ್ ಮಾಡಿದ್ದಾರೆ ಅಂತ ಹೇಳಿ. ತಕ್ಷಣಕ್ಕೆ ಯಾವ ಪ್ರತಿಕ್ರಿಯೆಗಳು ನಡೆಯಲ್ಲ. ಸಂಸತ್ತಲ್ಲಿ ಪ್ರತಿಭಟನೆ ಮಾಡ್ತಾರೆ, ಮಾರನೇ ದಿನ ನಂತರ ಅದು ಬೇರೆ ಇಡೀ ದಿಕ್ ಚರ್ಚೆಯ ದಿಕ್ಕನ್ನೇ ಬದಲಾಯಿಸ್ತಾರೆ. ರಾಹುಲ್ ಗಾಂಧಿನ ಗೂಂಡಾ ಅಂತ ಬಿಂಬಿಸ್ತಾರೆ, ರಾಹುಲ್ ಗಾಂಧಿ ತಳುದ ಅಂತ ಹೇಳ್ತಾರೆ. ಅಂಬೇಡ್ಕರ್ಗೆ ಆದ ಅವಮಾನದ ಬಗ್ಗೆ ಚರ್ಚೆನೇ ಆಗೋಲ್ಲ. ಇಪ್ಪತ್ನಾಲ್ಕು ಗಂಟೆ ಹನ್ನೆರಡು ಗಂಟೆ ಒಳಗಡೆ ಡೆಡ್ಲೈನ್ ಕೊಟ್ಟಿದ್ದ ರಾಜೀನಾಮೆ ಕೊಡಕ್ಕೆ ಖರ್ಗೆ ಅವರು, ಅದು ಕೂಡ ಮರ್ತೋಯ್ತು. ಇಡೀ ರಾಜ್ಯ ದೇಶಾದ್ಯಂತ ಬೆಂಕಿ ಬೀಳುತ್ತೆ ಅಂತ ಹೇಳಿದ್ರು ಖರ್ಗೆ ಅವರು. ಎಲ್ಲಿ ಬೀಳುತ್ತೆ ಬೆಂಕಿ? ಎಲ್ಲಿ ಪ್ರತಿಭಟನೆಗಳಾಯ್ತು? ಯಾಕೆ ಇದನ್ನ ಕಾಂಗ್ರೆಸ್ ಇಡೀ ದೇಶಾದ್ಯಂತ ವಿಚಾರವನ್ನು ತೆಗೆದುಕೊಂಡು ಹೋಗ್ಲಿಲ್ಲ? ಹಾಗೆ ಅಂದ್ರೆ ತಕ್ಷಣವೇ ತಕ್ಷಣವೇ ನೀವು ಪ್ರತಿಭಟನೆಯನ್ನು ದಾಖಲಿಸದೆ ಹೋದ್ರೆ, ತಕ್ಷಣವೇ ಪ್ರತಿಭಟನೆ ದಾಖಲಿಸೋದು ಅದ್ಯಾರು ಅಂದ್ರೆ ಗಾಂಧಿ, ಮಹಾತ್ಮ ಗಾಂಧಿ. ಇನ್ನೂರು ವರ್ಷಗಳ ಕಾಲ ನಮ್ಮ ದೇಶವನ್ನು ಆಳಿದಂತ ಬ್ರಿಟಿಷರನ್ನ ಹೀಗೆ ಬ್ರಿಟಿಷರ ಆಡಳಿತಕ್ಕೆ, ಅವರ ನಿರ ನಿರಂಕುಶ ಅಧಿಕಾರಕ್ಕೆ ಪ್ರತಿಭಟನೆ ದಾಖಲಿಸಿ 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 ಉಪವಾಸ ಸತ್ಯಾಗ್ರಹ ಮಾಡಿ ಮಾಡಿನೇ ಅವರನ್ನ ಓಡಿಸಿದ್ದು ಅವರನ್ನ ಓಡಿಸಿದ್ದು. ಇವತ್ತು ಅಂಬೇಡ್ಕರ್ಗಾದ ಅವಮಾನಕ್ಕೆ ತಕ್ಷಣವೇ ಖರ್ಗೆ ಅವರು, ಪಕ್ಷಾತೀತವಾಗಿ ಉಳಿದ ನಾಯಕರುಗಳು ಪ್ರತಿಭಟನೆ ಕೂತಿದ್ರೆ ಇವತ್ತು ಅಮಿತ್ ಶಾ ಅಮಿತ್ ಶಾ ಇವತ್ತು ರಾಜೀನಾಮೆ ಕೊಡ್ಬೇಕಾಗಿತ್ತು, ಕೊಡ್ಲಿಲ್ಲ, ಕೇಳಲಿಲ್ಲ. ಹಾಗೇನೆ ಕರ್ನಾಟಕ ರಾಜ್ಯಕ್ಕೆ ಕೇವಲ ಆರು ಸಾವಿರ ಕೋಟಿಯನ್ನ ಬಿಡುಗಡೆ ಮಾಡಿದ ತಕ್ಷಣನೇ ತಕ್ಷಣವೇ C M media team alert ಆಗ್ಬೇಕಾಗಿತ್ತು, ಸಿ ಎಂ ಅವ್ರಿಗೆ ಮಾಹಿತಿ ಕೊಡ್ಬೇಕಾಗಿತ್ತು, ನಮ್ಗೆ ಅನ್ಯಾಯ ಮಾಡಿದ್ರೆ ಅಂತ ಹೇಳ್ಬೇಕಾಗಿತ್ತು, ರಿಯಾಕ್ಟ್ ಮಾಡ್ಬೇಕಾಗಿತ್ತು. ಆದ್ರೆ ರಿಯಾಕ್ಟ್ ಮಾಡ್ಲಿಲ್ಲ. ಎರಡು ದಿನ, ಎರಡು ಮೂರು ದಿನ ಆಗಿದೆ, ಈಗ ರಿಯಾಕ್ಟ್ ಮಾಡ್ತಾರೆ. Okay, never late never late than earlier. ಏನು ಸಿದ್ದರಾಮಯ್ಯ ಏನ್ ಟ್ವೀಟ್ ಮಾಡ್ತಾರೆ, ಏನು ಅಲ್ಲಿ ಮುಖ್ಯವಾಗಿ ಹೇಳ್ತಕ್ಕಂಥದ್ದು ಇಲ್ಲಿ ನಾವು ಗಮನಿಸಬೇಕಾದ, ರಾಜ್ಯಕ್ಕೆ ಆರ್ ಸಾವಿರದ ಮುನ್ನೂರು ಕೋಟಿ ರೂಪಾಯಿ, ಆರ್ ಸಾವಿರದ ಮುನ್ನೂರ ಹತ್ತು ಕೋಟಿ ರೂಪಾಯಿ ಬಂದಿದೆ. ಹಾಗಾದ್ರೆ ಯಾವ ರಾಜ್ಯಕ್ಕೆ ಜಾಸ್ತಿ ಬಂದಿದೆ? ಯಾವ ರಾಜ್ಯಕ್ಕೆ ಜಾಸ್ತಿ ಬಂದಿದೆ? ಯಾವ್ಯಾವ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರ ಇದೆಯೋ, ಯಾವ್ಯಾವ ರಾಜ್ಯದಲ್ಲಿ ಉತ್ತರ ಭಾರತ ರಾಜ್ಯಗಳಿದೆಯೋ ಅವರಿಗೆ ಹೆಚ್ಚು ಅನುದಾನ ಹೋಗುತ್ತೆ. ಸರಿಯಪ್ಪ, ಇಷ್ಟೆಲ್ಲ ಅನುದಾನ ಹೋಗುತ್ತೆ ಉತ್ತರ ಭಾರತದ ಉತ್ತರ ಭಾರತ ರಾಜ್ಯ, ಅವರು ಭಾರತ, ಅವರು ನಮ್ಮ ಒಕ್ಕೂಟ ವ್ಯವಸ್ಥೆ, ಅವ್ರಿಗೂ ಕೊಡೋಣ, ನಾವು ಬದುಕೋಣ, ಲೀವ್ ಅಂಡ್ let live ಅನ್ನೋ ಪಾಲಿಸಿಯನ್ನು ಅನುಸರಿಸದೆ ಆದ್ರೆ ನೋಡಿ ಕನ್ನಡಿಗರೇ, ಇಡೀ ಭಾರತ ಉತ್ತರ ಭಾರತದ ಪ್ರಜೆಗಳು ಇವತ್ತು ಎಲ್ಲಿದ್ದಾರೆ? ಬಿಹಾರದವ್ರು ಎಲ್ಲಿದ್ದಾರೆ? ಉತ್ತರ ಪ್ರದೇಶದಲ್ಲಿದ್ದಾರೆ, ರಾಜಸ್ಥಾನದವ್ರು ಎಲ್ಲಿದ್ದಾರೆ? ಜಾರ್ಖಂಡ್ ಅವ್ರು ಎಲ್ಲಿದ್ದಾರೆ? ಒಡಿಸ್ಸಾದವ್ರು ಎಲ್ಲಿದ್ದಾರೆ? ಇವತ್ತು ಎಲ್ಲರೂ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಇದ್ದಾರೆ. ಬೆಂಗಳೂರಿನ ಕೆಲಸ ಮಾಡ್ತಾ ಇದ್ದಾರೆ. ಬೆಂಗಳೂರಿನ ಸಣ್ಣ ಪುಟ್ಟ ಕೆಲಸ ಕೂಡ ಅವ್ರಿಗೆ ಸಿಗ್ತಾ ಇದೆ. ಕಕ್ಕಸ್ ತೊಳೆಯೋ ಕೆಲಸದಿಂದ ಹಿಡಿದು ಎಲ್ಲಾ ಕೆಲಸಗಳನ್ನ ಉತ್ತರ ಭಾರತೀಯರು ಆಕ್ರಮಿಸ್ಕೊಂಡಿದ್ದಾರೆ, ಉತ್ತರ ಭಾರತೀಯರು ಆಕ್ರಮಿಸ್ಕೊಂಡಿದ್ದಾರೆ. ಹಾಗೆ ಇಡೀ ದೇಶದ ಅತಿ ಹೆಚ್ಚು ತೆರಿಗೆ ಉತ್ತರ ಭಾರತ ರಾಜ್ಯಗಳಿಗೆ ಹೋಗುತ್ತೆ. ಉತ್ತರ ಪ್ರದೇಶಕ್ಕೆ ಮೂವತ್ತೊಂದು ಸಾವಿರ ಕೋಟಿ ಹೋಗುತ್ತೆ, ಉತ್ತರ ಪ್ರದೇಶಕ್ಕೆ. ಮಹಾರಾಷ್ಟ್ರಕ್ಕೆ ಹತ್ತು ಸಾವಿರ ಕೋಟಿ ಹೋಗುತ್ತೆ, ಮಧ್ಯಪ್ರದೇಶಕ್ಕೆ ಹದಿಮೂರು ಸಾವಿರ ಕೋಟಿ ಹೋಗುತ್ತೆ, ಗುಜರಾತ್ಗೆ ಆರು ಸಾವಿರ ಕೋಟಿ ಹೋಗುತ್ತೆ, ಹರಿಯಾಣಕ್ಕೆ ಒಂದ್ ಸಾವಿರ ಕೋಟಿ ಹೋಗುತ್ತೆ, ಒಂದ್ ಸಾವಿರದಿಂದ ಎರಡ್ ಸಾವಿರ ಕೋಟಿ, ಪಂಜಾಬ್ ರಾಜಸ್ಥಾನಕ್ಕೆ ಹತ್ತು ಸಾವಿರ ಕೋಟಿ ಹೋಗುತ್ತೆ, ಕರ್ನಾಟಕಕ್ಕೆ ಕರ್ನಾಟಕಕ್ಕೆ ಸಿಗುವಂಥದ್ದು ಆರು ಸಾವಿರದ ಮುನ್ನೂರ ಹತ್ತು ಕೋಟಿ. ಹಾಗೆ ದಕ್ಷಿಣ ಭಾರತ ರಾಜ್ಯಗಳಿಗೆ ಬಂದ್ರೆ ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಆಂಧ್ರ ಪ್ರದೇಶಕ್ಕೆ ಏಳು ಸಾವಿರ ಕೋಟಿ, ಕೇರಳಗೆ ಮೂರು ಸಾವಿರ ಕೋಟಿ, ತಮಿಳ್ನಾಡಿಗೆ ತಮಿಳ್ನಾಡಿಗೆ ಎಷ್ಟು ಕೊಟ್ಟಿದ್ದಾರೆ? ಏಳು ಸಾವಿರ ಕೋಟಿ. ಕಮ್ಮಿ ಆಗ್ತಾ ಹೋಗುತ್ತೆ. ತೆಲಂಗಾಣಕ್ಕೆ ಮೂರು ಸಾವಿರ ಕೋಟಿ. ಉತ್ತರ ಭಾರತಕ್ಕೆ ನಿಮ್ಗೆ ಜಾಸ್ತಿ ಆಗ್ತಾನೆ ಹೋಗುತ್ತೆ ಉತ್ತರ ಭಾರತ ರಾಜ್ಯಗಳಿಗೆ. ಯಾಕೆ ಹೀಗೆ ಯಾಕೆ ಹೀಗೆ ಅಂತಂದ್ರೆ ಇದು ಇದು ಕೂಡ ಸಂವಿಧಾನ ಅಂದ್ರೆ ಹಿಂದೆ ನಮ್ಮ ದೇಶ ಸ್ವತಂತ್ರ ಆದಾಗ ಸ್ವತಂತ್ರ ಆದಾಗ ಇಡೀ ದೇಶದಲ್ಲಿ ಸಾಕ್ಷರತೆ ಪ್ರಮಾಣ ಕಡಿಮೆ ಇತ್ತು. ಯಾವಾಗ್ಲೂ ಹಿಂದಿನ ಕಾಲದಿಂದಲೂ ಮುಂದಿನ ಕಾಲದ ಇದೆ, ಹಳೆ ಕಾಲದ ಈಗಲೂ ಕಾಲಕ್ಕೂ ಯಾವಾಗಲೂ ದಕ್ಷಿಣ ಭಾರತ ಸಮೃದ್ಧವಾಗಿದೆ, ಸಂಪದ್ಭರಿತವಾಗಿದೆ ಉತ್ತರ ಭಾರತಕ್ಕೆ ಹೋಲಿಸ್ಕೊಂಡ್ರೆ. ಕೊನೆಗೆ ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ ನಿಮ್ಗೆ ಬಹುಶಃ ನೀವು ನೋಡಿರ್ತೀರಾ, ಇವತ್ತು ಪ್ರಾಕೃತಿಕವಾಗಿ ಇಡೀ ಭಾರತ ಎರಡು ಭಾಗ ಆಗ್ತಾ ಇದೆ. ದಕ್ಕನ್ ಪ್ರದೇಶದ ಮೇಲ್ಭಾಗ ಮತ್ತು ದಕ್ಕನ್ ಪ್ರದೇಶದ ಕೆಳಭಾಗ, ಅಂದ್ರೆ ದಕ್ಷಿಣ ಭಾರತ. ಇದು ನೀವು ಈಗ ಹೇಗೆ ನೀವು ಭೇದಭಾವ ಮಾಡ್ತಾ ಇದ್ದೀರೋ ಮೋದಿಯವರೇ, ಹಾಗೇನೆ ಪ್ರಾಕೃತಿಕವಾಗಿ ಇಡೀ ಭಾರತ ಎರಡು ಭಾಗ ಆಗೋದಕ್ಕೆ ಹೊರಟಿದೆ. ಇದು ಸದ್ಯದಲ್ಲೇ ಒಂದು ಭೂಮಿಯ ಒಂದು ಭಾಗ ಆಗುವ ಪ್ರಕ್ರಿಯೆ ಆರಂಭವಾಗಿದೆ. ಬಹುಶಃ ನೀವು ಈ ರೀತಿಯ ತೆರಿಗೆಯ ವಂಚನೆ ಮತ್ತು ತಾರತಮ್ಯ ಧೋರಣೆ, ಮಲತಾಯಿ ಧೋರಣೆ ತೋರಿಸ್ತಾ ಇದ್ರೆ ಅದು ಸಹ ಪ್ರಕೃತಿಗೆ ಸಹ್ಯ ಆಗಿಲ್ಲ. ಈ ನಾನು ಆಗ್ಲೇ ಹೇಳಿದಾಗೆ ಉತ್ತರ ಭಾರತದವರೇ ಇಲ್ಲಿ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಇಲ್ಲಿ ಎಲ್ಲರೂ ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಆದ್ರೆ ಇಲ್ಲಿ ತೆರಿಗೆ ಕೂಡ ಅಲ್ಲಿಗೆ ಹೋಗ್ತಾ ಇದೆ. ಹಾಗಾದ್ರೆ ಇಲ್ಲಿ ಅತಿ ಹೆಚ್ಚು ತೆರಿಗೆಯನ್ನ ಪಡೆದಂತಹ ಉತ್ತರ ಭಾರತ ರಾಜ್ಯಗಳು ಯಾಕೆ ಇನ್ನೂ ಒಂದು ಶತ ನೂರು ವರ್ಷಕ್ಕೂ ಹಿಂದೆ ಇದಾವೆ ದಕ್ಷಿಣ ಭಾರತ ರಾಜ್ಯಗಳಿಗೆ ಹೋಲಿಸ್ಕೊಂಡ್ರೆ? ಯಾಕೆ ಅಲ್ಲಿ ಅಭಿವೃದ್ಧಿ ಆಗಲ್ಲ? ಯಾಕೆ ಅಲ್ಲಿ ಅಭಿವೃದ್ಧಿ ಆಗಲ್ಲ? ಯಾಕೆ ಅವ್ರ ಸಂಖ್ಯೆ ಇದೆ? ಯಾಕೆ ಅವ್ರಿಗೆ ಶಿಕ್ಷಣ ಸಿಕ್ಕಲ್ಲ? ಯಾಕೆ ಇಲ್ಲಿ ಬಂದು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ? ಎಲ್ಲ ವರ್ಗದ ಜನ I A S ಇಂದ ಹಿಡಿದು I A S ವರ್ಗದಿಂದ ಹಿಡಿದು ಕಕ್ಕಸ್ ಕ್ಲೀನ್ ಮಾಡೋವರೆಗೂ ಯಾಕೆ ಇಲ್ಲಿ ಜನ ಇಲ್ಲಿ ಬರ್ತಾರೆ ಭಾರತಕ್ಕೆ? ನಾನಿವತ್ತು ಏನು ಆಫೀಸ್ ಇದೆ, ಪಕ್ಕ ಅಕ್ಕಪಕ್ಕ ನೋಡಿ, ನಿಮ್ಮ ಮನೆ ಅಕ್ಕಪಕ್ಕ ನೋಡಿ, ಬೆಂಗಳೂರಿನ ಯಾವುದೇ ಏರಿಯಾ ನೋಡಿ, ಬಸವನಗುಡಿ ನೋಡಿ, ಜಯನಗರ ನೋಡಿ, ಯಾವುದೇ ಏರಿಯಾ ನೋಡಿ, ಚಾಮರಾಜಪೇಟೆ ನೋಡಿ, ಅಲ್ಲೆಲ್ಲ ಮಾರ್ವಾಡಿಗಳು ತುಂಬಿಕೊಂಡಿದ್ದಾರೆ, ಮಾರ್ವಾಡಿಗಳು ತುಂಬಿಕೊಂಡಿದ್ದಾರೆ, ರಾಜಸ್ಥಾನದವರು ತುಂಬಿಕೊಂಡಿದ್ದಾರೆ, ಬಿಹಾರಿಗಳು ತುಂಬಿಕೊಂಡಿದ್ದಾರೆ. ಅವರೆಲ್ಲ ಅವ್ರ ರಾಜ್ಯ ಯಾಕೆ ಬಿಟ್ಟು ಬಂದಿದ್ದಾರೆ? ಒಡಿಸಾದಿಂದ ಬಿಟ್ಟು ಬಂದಿದ್ದಾರೆ. ಯಾಕೆ ಬಿಟ್ಟು ಬಂದಿದ್ದಾರೆ ಇಲ್ಲಿಗೆ? ಯಾಕೆ ಇಲ್ಲಿಗೆ ಬಂದಿದ್ದಾರೆ? ಯಾಕೆ ಇಲ್ಲಿ ಬಾಡಿಗೆ ಎಲ್ಲ ಜಾಸ್ತಿ ಆಗಿದೆ? ಇಲ್ಲಿ ಮೊದಲೆಲ್ಲ ಹೇಗಿತ್ತು? ಆಯಾ ರಾಜ್ಯದಲ್ಲಿ ಅವರವರೇ ಸಮೃದ್ಧವಾಗಿದ್ರು, ಆಯಾ ರಾಜ್ಯವನ್ನ ಡೆವಲಪ್ ಮಾಡ್ತಿದ್ರು. ಈಗ ಉತ್ತರ ಭಾರತದವ್ರು ಬಂದ್ಬಿಟ್ಟು ಇಲ್ಲಿ ಹೇಳ್ತಾರೆ, ಕರ್ನಾಟಕ ಬೆಂಗಳೂರು ಉದ್ಧಾರ ಆಗಿರೋದು ನಮ್ಮಿಂದ ಅಂತ ಹೇಳಿ. ಇವ್ರ ಮುಖಕ್ಕೆ ಆ ಯಾವ ದೋಸೆ ಒಯ್ಬೇಕು ಹೇಳಿ? ಹಾ, ಇವ್ರು ಹೇಳ್ತಾರೆ ನಮ್ಮಿಂದನೇ ಉದ್ಧಾರ ಆಯ್ತು ಅಂತ ಹೇಳಿ. ಸೊ ನಮ್ಮಿಂದನೇ ಉದ್ಧಾರ ಆಯ್ತು ಅಂತ ಹೇಳಿ ಹೇಳಂತ ಉತ್ತರ ಭಾರತದ ಅವರಿಗೇನೆ ಮೋದಿ ಸರ್ಕಾರ ಅತಿ ಹೆಚ್ಚು ತೆರಿಗೆ ಅನುದಾನವನ್ನು ಕೊಡುತ್ತೆ, ಮೂವತ್ತೊಂದು ಸಾವಿರ ಕೋಟಿ. ಇದೇ ಉತ್ತರ ಭಾರತಕ್ಕೆ, ಯಾರು ಉತ್ತರ ಪ್ರದೇಶಕ್ಕೆ ಈಗ ಇವತ್ತು ಶುರುವಾಗಿದೆಯಲ್ಲ ಪ್ರಯಾಗ ಕುಂಭಮೇಳ, ಈ ಕುಂಭಮೇಳಕ್ಕೆ ಒಂದು ಲಕ್ಷ ಕೋಟಿ, ಎಷ್ಟು? ಒಂದು ಲಕ್ಷ ಕೋಟಿಯನ್ನ ಕೊಟ್ಟಿದ್ದಾರೆ. ಯಾರ ದುಡ್ಡು? ಯಾವ ದುಡ್ಡು? ಇದುವರೆಗೂ ನಮ್ಮ ದೇಶದಲ್ಲಿ ಮಹಾಕುಂಭ ಮೇಳ ಆಗಿಲ್ವಾ? ಆಗಿಲ್ವಾ? ಆ ಮಹಾಕುಂಭ ಮೇಳನ ಸರ್ಕಾರನೇ ಮಾಡ್ತಿತ್ತಾ? ಸರ್ಕಾರ ಅದನ್ನ ಕೊಡ್ತಿತ್ತಾ? ಒಂದು ಲಕ್ಷ ಕೋಟಿ ಏನ್ ಏನಕ್ಕೆ ಖರ್ಚು ಮಾಡ್ತಾ ಇದ್ದೀರಾ? ಒಂದು ಲಕ್ಷ ಕೋಟಿ ಕೊಟ್ಟಿದ್ರೆ ಇಡೀ ನಮ್ಮ ದೇಶದ ಎಲ್ಲ ಸರ್ಕಾರಿ ಶಾಲೆಗಳ ಕಟ್ಟಡ ಏನಾಗ್ತಿತ್ತು? ಇಡೀ ಸರ್ಕಾರಿ ಆಸ್ಪತ್ರೆಗಳ ಗತಿ ಏನಾಗ ಎಲ್ಲಿಗೆ ಎಲ್ಲಿಗೆ ಲಿಫ್ಟ್ ಆಗ್ತಿತ್ತು? ಅಪ್ ಲಿಫ್ಟ್ ಆಗ್ತಾ ಇತ್ತು. ಒಂದು ಲಕ್ಷ ಕೋಟಿ. ಅದೇ ರಾಜ್ಯಕ್ಕೆ ನೀವು ಮೂವತ್ತೊಂದು ಸಾವಿರ ಕೋಟಿ ಕೊಡ್ತೀರ ಮತ್ತೆ. ಇದು ಮೋದಿಯ ತಾರತಮ್ಯ. ಈ ತಾರತಮ್ಯವನ್ನ ಹೇಳಬೇಕಾಗಿದ್ದು ಮುಖ್ಯಮಂತ್ರಿಗಳ ಕರ್ತವ್ಯ. ಮುಖ್ಯಮಂತ್ರಿಗಳು ಎಚ್ಚೆತ್ಕೊಂಡಿದ್ದಾರೆ. ಇವತ್ತು ಈಗ ನಾನು ನೋಡಿದೆ, ಈಗ ಒಂದು ಆ ಏಳುವರೆಗೆ ಅವರ ಟ್ವೀಟ್ ಪೋಸ್ಟ್ ನಂಗೆ ಸಿಕ್ಕಿದೆ. ಆ ಏಳುವರೆ ಟ್ವೀಟ್ ಪೋಸ್ಟ್ ಅಲ್ಲಿ ಅವ್ರು ಬರ್ದಿರ್ತಕ್ಕಂಥದ್ದು, ಅವರು ಬಹಳ ಬಹಳ ಸ್ಪಷ್ಟವಾಗಿ ಅವರು ಹೇಳ್ತಾ ಹೋಗ್ತಾರೆ ಏನು ಅಂತ ಹೇಳಿ, ಯಾಕೆ ನಮ್ಗೆ ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದ್ದೀರಾ, ಯಾಕೆ ನಮ್ಮ ರಾಜ್ಯಕ್ಕೆ ಆ ಕೊಡಬೇಕಾದ ತೆರಿಗೆಯನ್ನ ಕೊಡ್ತಾ ಇಲ್ಲ ಅಂತ ಕೇಳ್ತಾರೆ. ನಾನು ಆಗ್ಲೇ ನಿಮ್ಗೆ ಹೇಳಿದಾಗ ಯಾಕೆ ಇದನ್ನ ಮೊದಲು ಡಿ ಕೆ ಶಿವಕುಮಾರ್ ಕೇಳ್ತಾರೆ, ಡಿ ಕೆ ಶಿವಕುಮಾರ್ ಕೇಳ್ತಾರೆ, ಆದ್ರೆ ನೀವು ಕೇಳಲ್ಲ. ಯಾಕೆ ಕೇಳಲ್ಲ ಅಂತ, ಅದು ನೀವು ಯಾಕೆ ತಡ ಮಾಡಿದ್ರೆ ನನ್ಗೆ ಗೊತ್ತಿಲ್ಲ. ಮೋಸ್ಟ್ಲಿ ಇಂಟರ್ನಲ್ ಪಾಲಿಟಿಕ್ಸಾ ಅಥವಾ ನಿಮ್ಗೆ ಇನ್ನೂ ಸಮಾಧಾನ ಆಗಿಲ್ವಾ ನಂಗೆ ಗೊತ್ತಿಲ್ಲ. ಆದ್ರೆ ಮೊದಲು first you are chief minister, ಮೊದಲ priority Karnataka first, Kannadiga first, then Siddaramaiah, then your power. ನೋಡೋಣ ಸಿದ್ದರಾಮಯ್ಯ ಏನ್ ಟ್ವೀಟ್ ಮಾಡಿದರೆ ಓದ್ತಾ ಹೋಗ್ತೀನಿ. ತೆರಿಗೆ ಹಂಚಿಕೆಯಲ್ಲಿ ಕರ್ನಾಟಕಕ್ಕೆ ಕರ್ನಾಟಕಕ್ಕೆ ಮತ್ತೆ ಮತ್ತೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ದನಿ ಎತ್ತಬೇಕಾದ ಬಿಜೆಪಿಯ ನಾಯಕರು ದೆಹಲಿ ಗುಲಾಮರಾಗಿದ್ದಾರೆ. ದೆಹಲಿಯ ಯಾವೊಬ್ಬ ನಾಯಕನು, ನಾನು ಹೇಳಿದೆ ಆಗ್ಲೇ, ಬಿಜೆಪಿಯ ನಾಯಕ ಬಿಜೆಪಿ ನಾಯಕ ಯಡಿಯೂರಪ್ಪನವರ ಮಗ ವಿಜಯೇಂದ್ರ ಗುಲಾಮ, ಮೋದಿಯ ಗುಲಾಮ, ಬಿಜೆಪಿಯ ಗುಲಾಮ. ಅವರು ಏನ್ ಮಾಡಿದ್ದಾರೆ, ನಮೋ ನಮಃ ಅಂತೇಳಿ ಮೋದಿ ಕಾಲಿಗೆ ಅಡ್ಡ ಬೀಳ್ತಾರೆ. ಆದ್ರೆ ನಮ್ಮ ಕ ಇಲ್ಲಿ ಅದಕ್ಕಿಂತಲೂ ಗುಲಾಮರು ಯಾರು ಅಂತಂದ್ರೆ ಅದಕ್ಕಿಂತಲೂ ಗುಲಾಮರು ಯಾರು ಅಂತಂದ್ರೆ ಈ ಒಂದು ಕ್ರಮವನ್ನ ಪ್ರಶ್ನೆ ಮಾಡ್ಬೇಕು ಅಂದ್ರೆ ಇದು ಒಂದು ಟ್ವೀಟ್ ಅಲ್ಲಿ ಇದೇ ಸಿದ್ದರಾಮಯ್ಯನ ಟ್ವೀಟ್ಗೆ ಟ್ವೀಟ್ ಮಾಡಿದ್ರೆ, ಇದೇ ಡಿ ಕೆ ಶಿವಕುಮಾರ್ ಟ್ವೀಟ್ ಮಾಡಿದ್ರೆ ಅದನ್ನ ಟೀಕೆ ಮಾಡೋದಕ್ಕೆ ನೂರಾರು ಬಾಡಿಗೆ ಬಂತು ಬರ್ತಾರೆ. ಅಯ್ಯೋ ಎಂತೆಂತ ಭಾಷೆ ಬಳಸ್ತಾರೆ, ಅಯ್ಯೋ ಗುಲಾಮ, ಅಯ್ಯೋ ಕಾಂಗ್ರೆಸ್, ಅಯ್ಯೋ ನೀವು ನಿಮ್ಗೆ ಯಾಕೆ ದುಡ್ಡು ಕೊಡ್ಬೇಕು, ನೀವು ಬಿಟ್ಟಿ ಭಾಗ್ಯ ಕೊಡೋದಕ್ಕ ಅಂತೇಳಿ. ಬಿಟ್ಟಿ ಭಾಗ್ಯದ ಬಸ್ನಲ್ಲಿ ಓಡಾಡ್ತಾರೆ ನಿಮ್ಮ ಹೆಂಗಸರುಗಳು. ನಿಮ್ಮ ಮನೆಗೆ ಫ್ರೀ ಕರೆಂಟ್ ಬರ್ತಾ ಇದೆ, ನಿಮ್ಮ ಮನೆಗೆ ಫ್ರೀ ರೇಷನ್ ಬರ್ತಾ ಇದೆ, ಆದ್ರೆ ನೀವು ಇಲ್ಲಿ ಬಂದು ಟ್ವೀಟ್ ಮಾಡ್ತೀರಾ, ನಿಮ್ ಯೋಗ್ಯತೆಗೆ ಬೆಂಕಿ ಹಾಕ. ತೆರಿಗೆ ಹಂಚಿಕೆಯಲ್ಲಿ ಕರ್ನಾಟಕಕ್ಕೆ ಮತ್ತೆ ಮತ್ತೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ಎತ್ತಬೇಕಾ ದನಿ ಎತ್ತಬೇಕಾದ ಬಿಜೆಪಿ ನಾಯಕರು ದೆಹಲಿ ಗುಲಾಮರಾಗಿದ್ದಾರೆ. ಹೌದು, ಜನಪ್ರತಿನಿಧಿಗಳು ದಾರಿ ತಪ್ಪಿದಾಗ ಸರಿ ದಾರಿಗೆ ತರುವ ಹೊಣೆ ಜನರದ್ದಾಗಿದೆ. ಇಲ್ಲ, ಜನರು ಖಂಡಿತ ಹೊಣೆ ಇಲ್ಲ ಜನರಿಗೆ. ಅವರು ಬಿಜೆಪಿ ಕಾಂಗ್ರೆಸ್ ಅಂತ ಬಿಜೆಪಿ ಕಾಂಗ್ರೆಸ್ ಅಂತ ವಿಭಾಗ ಆಗೋಗಿದ್ರೆ, ಹಾಗೆ ಅದರಲ್ಲೂ ಅದರಲ್ಲೂ ವಿಜಯೇಂದ್ರ ಪರ, ಬಸವನಗೌಡ ಯತ್ನಾಳ್ ಪರ, ಸಿದ್ದರಾಮಯ್ಯ ಪರ, ಡಿ ಕೆ she ಪರ, ಹೀಗೆ ಗುಂಪುಗಳಾಗಿ ಒಡೆದೋಗಿದ್ದಾರೆ. ಯಾರಿಗೂ ಕರ್ನಾಟಕವೂ ಬೇಕಾಗಿಲ್ಲ, ಕರ್ನಾಟಕದ ಬಾ ಕನ್ನಡ ಭಾಷೆಯೂ ಬೇಕಾಗಿಲ್ಲ. ಭಾರತೀಯ ಜನತಾ ಪಕ್ಷದ ನಾಯಕರು ಬಾಯಿ ಬಿಟ್ಟರೆ ದೇಶ ಪ್ರೇಮದ ಬಗ್ಗೆ ಮಾತನಾಡ್ತಾರೆ. ರಾಜ್ಯವನ್ನೇ ಪ್ರೀತಿಸದವರು ದೇಶವನ್ನೇ ಹೇಗೆ ಪ್ರೀತಿಸಲು ಸಾಧ್ಯ? ಇದು ಸಿದ್ದರಾಮಯ್ಯನ ಮಾತುಗಳು ಎನ್ನುವುದನ್ನ ಇವರೇ ಹೇಳಬೇಕು. ಕೇಂದ್ರ ಸರ್ಕಾರ ಸೇಡು ತೀರಿಸಿಕೊಳ್ಳುವವರಂತೆ ಕರ್ನಾಟಕಕ್ಕೆ ನಿರಂತರವಾಗಿ ಮಾಡುತ್ತಿರುವ ಅನ್ಯಾಯದ ವಿರುದ್ಧ ದನಿ ಎತ್ತಬೇಕಿದ್ದ ರಾಜ್ಯ ಬಿಜೆಪಿ ನಾಯಕರು ಮತ್ತು ಸಂಸದರು ಅನ್ಯಾಯಕೋರ ಕೇಂದ್ರ ಸರ್ಕಾರವನ್ನು ಸಮರ್ಥಿಸುತ್ತಿರುವುದು ರಾಜ್ಯದ ಏಳು ಕೋಟಿ ಕನ್ನಡಿಗರಿಗೆ ಮಾಡುತ್ತಿರುವ ಅನ್ಯಾಯ ಮತ್ತು ಅವಮಾನವಾಗಿದೆ. ಎಸ್, ಆದ್ರೆ ಏಳು ಕೋಟಿ ಕನ್ನಡಿಗರು ಯಾಕೆ ಮಾತಾಡಲ್ಲ? ಯಾಕೆ ಆ ವಿಜಯೇಂದ್ರನ ಬಾಲ ಬಾಲ ಹಿಡ್ಕೊಂಡು ಇಲ್ಲಿ ಟ್ವೀಟ್ ಮಾಡ್ತಾರೆ, ಇಲ್ಲಿ ಯಾಕೆ ಟೀಕೆ ಮಾಡ್ತಾರೆ, ಯಾಕೆ ನೀವು ಗ್ಯಾರಂಟಿ ಯೋಜನೆಗಳ ಕೊಡ್ತೀರಿ ಅಂತ ಹೇಳಿ ಟೀಕೆ ಮಾಡ್ತಾರೆ? ಜನ ಅಷ್ಟೇ ಅಲ್ಲ, ಸುಪ್ರೀಂ ಕೋರ್ಟ್ ಕೂಡ ಟೀಕೆ ಮಾಡುತ್ತೆ, ಯಾಕೆ ಫ್ರೀ ಕೊಡ್ತೀರಾ ಅಂತ ಹೇಳಿ. ಯಾಕೆ ಫ್ರೀ ಕೊಡ್ತೀರಾ, ನಮ್ಗೆ ಸಂಬಳ ಕೊಡಿ ಅಂತ ಕೇಳಿ ಕೇಳ್ತಾರೆ ಸುಪ್ರೀಂ ಕೋರ್ಟ್ ಜಡ್ಜ್ಗಳು. ಅವ್ರಿಗೂ ನಾಚಿಕೆ ಆಗ್ಬೇಕು.
ಕೇಂದ್ರ ಸರ್ಕಾರ ಇತ್ತೀಚೆಗೆ ರಾಜ್ಯಗಳಿಗೆ ತೆರಿಗೆ ಮತ್ತು ಸುಂಕದ ಪಾಲಿನ ರೂಪದಲ್ಲಿ, ಇತ್ತೀಚೆಗೆ ಅಂದ್ರೆ ಎರಡು ಎರಡು ದಿನಗಳ ಹಿಂದೆ ಒಂದು ಲಕ್ಷದ ಎಪ್ಪತ್ಮೂರು ಸಾವಿರದ ಮೂವತ್ತು ಕೋಟಿ ಹಣ ರೂಪಾಯಿಗಳನ್ನ ಬಿಡುಗಡೆ ಮಾಡಿದೆ. ಇದರಲ್ಲಿ ಕರ್ನಾಟಕಕ್ಕೆ ರಾಜ್ಯಕ್ಕೆ ನೀಡಿರುವ ಪಾಲು ಕೇವಲ ಆರು ಸಾವಿರದ ಮುನ್ನೂರ ಹತ್ತು ಕೋಟಿ ರೂಪಾಯಿ. ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಶೇಕಡ ಐದರಷ್ಟು ಕನ್ನಡಿಗರಿದ್ದರು ದೇಶದ ಜಿ ಡಿ ಪಿಯಲ್ಲಿ ಕನ್ನಡಿಗರ ಪಾಲಿನ ಪ್ರ ಶೇಕಡ ಎಂ ಎಂಟು ಪಾಯಿಂಟ್ ನಾಲ್ಕು ನಮ್ಮ ಪ್ರಮಾಣ ನಮ್ಮ ಪಾಲಾಗಿದೆ. ಅತಿ ಹೆಚ್ಚು ಜಿ ಎಸ್ ಟಿ ಪಾವತಿಸುವ ರಾಜ್ಯಗಳಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ರಾಜ್ಯದಲ್ಲಿ ಜಿ ಎಸ್ ಟಿ ಸಂಗ್ರಹ ಶೇಕಡ ಹದಿನೇಳರಷ್ಟು ಹೆಚ್ಚಾಯ್ತಾ ಇದೆ. ಹೀಗಿದ್ದರೂ ತೆರಿಗೆ ಹಂಚಿಕೆಯಲ್ಲಿ ನಮ್ಮ ಪಾಲು ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗ್ತಾ ಇದೆ. ಯಾಕೆ ಕಡಿಮೆ ಆಗ್ತಾ ಇದೆ? ಯಾಕೆ ಕಡಿಮೆ ಆಗ್ತಾ ಇದೆ? ಈ ಅನ್ಯಾಯ ಯಾಕೆ? ಸಿದ್ದರಾಮಯ್ಯ ಅವರು ಕೇಳ್ತಾ ಇದ್ದಾರೆ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಇಪ್ಪತ್ನಾಲ್ಕು ಪಾಯಿಂಟ್ ನಲವತ್ತೆರಡು ಲಕ್ಷ ಕೋಟಿಗಳಿಷ್ಟ ಕೇಂದ್ರದ ಬಜೆಟ್ ಬಜೆಟ್ ಗಾತ್ರ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಲವತ್ತಾರು ಪಾಯಿಂಟ್ ಎಂಟು ಲಕ್ಷ ಕೋಟಿಯಷ್ಟಾಗಿದೆ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಕರ್ನಾಟಕಕ್ಕೆ ನೀಡಿರುವ ತೆರಿಗೆ ಪಾಲು ನಲವತ್ತಾರು ನಲವತ್ತಾರು ಲಕ್ಷ ಇನ್ನೂರ ಎಂಬತ್ತೆಂಟು ಕೋಟಿಗಳಾಗಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಲವತ್ನಾಲ್ಕು ಸಾವಿರದ ನಾನ್ನೂರ ಎಂಬತ್ತೈದು ಕೋಟಿ ಮಾತ್ರ. ಅಂದರೆ ಆರು ವರ್ಷಗಳ ಅವಧಿಯಲ್ಲಿ ಬಜೆಟ್ ಗಾತ್ರ ದುಪ್ಪಟ್ಟಾಗಿದ್ದರು ದುಪ್ಪಟ್ಟಾಗಿದೆ. ಆದ್ರೆ ಕರ್ನಾಟಕ ತೆರಿಗೆ ಪಾಲು ಹದಿನೈದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ನಿಮ್ ಇಡೀ ದೇಶದ ಬಜೆಟ್ ಜಾಸ್ತಿ ಆಗ್ತಾರೆ, ಕನ್ ಕನ್ನಡಿಗರು ಮಾತ್ರ ಕೊಡ್ತಾ ಇಲ್ಲ. ಈ ತೆರಿಗೆ ಪಾಲು ಕನಿಷ್ಠ ಒಂದು ಲಕ್ಷ ಕೋಟಿ ರೂಪಾಯಿ ಅಷ್ಟಾದ್ರು ಆಗಬೇಕಿತ್ತಲ್ವೇ? ಕನಿಷ್ಠ ನಿಮಗೆ ನಾಲ್ಕು ಲಕ್ಷ ಕೋಟಿ ನಾವು ಕೊಟ್ರು ನೀವು ಒಂದ್ ಲಕ್ಷ ಕೋಟಿನಾದ್ರು ಕೊಡ್ಬೇಕಾಗಿತ್ತಲ್ಲ. ಕರ್ನಾಟಕದ ಜನತೆಗೆ ತೆರಿಗೆ ಮತ್ತು ಸುಂಕದ ಮೂಲಕ ಪ್ರತಿ ವರ್ಷ ನಾಲ್ಕೂವರೆ ಲಕ್ಷ ಕೋಟಿ ರೂಪಾಯಿಗಳನ್ನ ಕೇಂದ್ರ ಕೇಂದ್ರದ ಬೊಕ್ಕಸಕ್ಕೆ ನೀಡುತ್ತಿದೆ. ಇದಕ್ಕೆ ಪ್ರತಿಯಾಗಿ ಕೇಂದ್ರ ಸರ್ಕಾರ ತೆರಿಗೆ ಪಾಲಿನ ರೂಪದಲ್ಲಿ ನಲವತ್ತೈದು ಸಾವಿರ ಕೋಟಿ ರೂಪಾಯಿ ಮತ್ತು ಅನುದಾನವಾಗಿ ಹದಿನೈದು ಸಾವಿರ ಕೋಟಿ ನೀಡುತ್ತಾ ಇದೆ. ಅಂದರೆ ಅಂದ್ರೆ ಏನು ಇದು ಅರ್ಥನೇ ಸರ್ ಸ್ಮಾಲ್ ಆಗಿ ಹೇಳ್ತಾರೆ ಸಿದ್ದರಾಮಯ್ಯ. ಅಂದ್ರೆ ನಾವು ನೀಡುತ್ತಿರೋ ಒಂದು ರೂಪಾಯಿಗೆ ಕೇವಲ ಹದಿಮೂರು ಪೈಸೆಯನ್ನ ಕೊಡ್ತಾ ಇದ್ದಾರೆ. ಇದು ಮಾನದಂಡ ಏನು ಅಂತಂದ್ರೆ, ನಾ ಆಗ್ಲೇ ಹೇಳಿದಾಗ ಹಣಕಾಸು ಆಯೋಗ ಇದು ಹಿಂದೆ ಮಾಡಿರ್ತಕ್ಕಂಥದ್ದು. ಇದನ್ನ ಸಾಕಷ್ಟು ಸಲ ಬದಲಾಯಿಸಿ ಬದಲಾಯಿಸಿ ಅಂತ ಹೇಳಲಾಗ್ತದೆ, ಜನಸಂಖ್ಯೆನ ಕೌಂಟ್ ಮಾಡಿ ಅಂತ ಹೇಳಲಾಗ್ತದೆ, ಅರಣ್ಯ ಸಂರಕ್ಷಣೆ ಬಗ್ಗೆ ಮಾಡಿರೋದ್ರ ಬಗ್ಗೆ ಮತ್ತು ಆ ಸೊ ನಗರಾಭಿವೃದ್ಧಿ ಮಾಡಿರೋದ್ರ ಬಗ್ಗೆ ಎಲ್ಲವನ್ನು ಕೂಡ ದಾಖಲೆ ಮಾಡ್ಕೊಂಡು ಆಮೇಲೆ ಅದನ್ನ ಹೆಚ್ಚು ಮಾಡಬೇಕು. ಅದನ್ನ ಮಾಡೋಕ್ ತಯಾರಿಲ್ಲ ಅವರು. ಹಣಕಾಸು ಆಯೋಗ ಹಣಕಾಸು ಆಯೋಗ ಯಾರು? ಕೇಂದ್ರ ಸರ್ಕಾರ ನೇಮಕ ಮಾಡಿರೋದು. ಇದೇ ಹಣಕಾಸು ಆಯೋಗಕ್ಕೆ ರಾಜ್ಯಗಳಿಗೆ ಕಮ್ಮಿ ಮಾಡಿ, ಇಂತಿಂತ ರಾಜ್ಯಕ್ಕೆ ಕಮ್ಮಿ ಮಾಡಿ ಅಂತ ಆದೇಶ ಕೊಟ್ಟವರು ಯಾರು? ಯಾರು ಗೊತ್ತಾ? ನಿಮ್ಮೆಲ್ಲರ ನೆಚ್ಚಿನ ಪ್ರಧಾನಿ, ನಿಮ್ಮೆಲ್ಲರ ವಿಶ್ವಗುರು ಪ್ರಧಾನಿ ನರೇಂದ್ರ ಮೋದಿ. ತೆರಿಗೆ ಹಂಚಿಕೆ ಮಾಡುವುದು ಬಿಮಾರು ರಾಜ್ಯಗಳೆಂಬ ಅಪಕೀತ. ಬಿಮಾರು ಅಂದ್ರೆ ಕಾಯಿಲೆ ಅಂತ. ಏನ್ ಕಾಯಿಲೆ? ಏನ್ ಕಾಯಿಲೆ ಅಂದ್ರೆ ಅಭಿವೃದ್ಧಿ ಆಗದೆ ಇರೋದು ಬಿಮಾರು. ಬಿಮಾರು ರಾಜ್ಯಗಳೆಂಬ ಅಪಕೀರ್ತಿಗೆ ಈಡಾಗಿರುವ ಬಿಹಾರ, ಬಿಹಾರಕ್ಕೆ ಹದಿನೇಳು ಸಾವಿರ ಕೋಟಿ ಕೊಟ್ಟಿದ್ದಾರೆ, ಹದಿನೇಳು ಸಾವಿರದ ನಾನ್ನೂರ ಮೂರು ಕೋಟಿ. ಮಧ್ಯಪ್ರದೇಶಕ್ಕೆ ಹದಿಮೂರು ಸಾವಿರದ ಐನೂರ ಎಂಬತ್ತೆರಡು ಕೋಟಿ, ರಾಜಸ್ಥಾನಕ್ಕೆ ಹತ್ತು ಸಾವಿರದ ನಾನ್ನೂರ ಇಪ್ಪತ್ತಾರು ಕೋಟಿ ಮತ್ತು ಉತ್ತರ ಪ್ರದೇಶಕ್ಕೆ ಮೂವತ್ತೊಂದು ಸಾವಿರದ ತೊಂಬತ್ತೊಂಬತ್ತು ಕೋಟಿ. ಅಂದ್ರೆ ಇಷ್ಟರಲ್ಲೂ ಇರೋದು ಯಾರು? ಬಿಜೆಪಿ. ಬಿಜೆಪಿ. ಉತ್ತರ ಪ್ರದೇಶಕ್ಕೆ ಮೂವತ್ತೊಂದು ಸಾವಿರದ ಮೂವತ್ತೊಂದು ಸಾವಿರದ ಇಡೀ ಅಷ್ಟು ರಾಜ್ಯಗಳ ಎಲ್ಲವನ್ನು ಸೇರಿಸಿ, ಅಷ್ಟು ಎಲ್ಲ ಅಷ್ಟು ರಾಜ್ಯಗಳನ್ನು ಸೇರಿಸಿ ಒಂದು ರಾಜ್ಯಕ್ಕೆ ಕೊಟ್ಟಿದ್ರೆ ಅದ್ಯಾವುದಂದ್ರೆ ಉತ್ತರ ಪ್ರದೇಶ. ಮೂವತ್ತೊಂದು ಸಾವಿರ ಕೋಟಿ ತೆರಿಗೆ ಪಾಲನ್ನು ನೀಡಿರುವ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಕೇವಲ ಆರು ಸಾವಿರದ ಮುನ್ನೂರ ಕೋಟಿ ಕೊಟ್ಟಿದೆ. ಇದು ಉತ್ತಮ ಆಡಳಿತ, ಸುಸ್ಥಿರ ಅಭಿವೃದ್ಧಿ ಮತ್ತು ಜಿ ಎಸ್ ಟಿ ಸಂಗ್ರಹದಲ್ಲಿ ಮಾಡಿರುವ ಸಾಧನೆಗೆ ಕರ್ನಾಟಕಕ್ಕೆ ಕೊಡ್ತಾ ಇರ್ತಕ್ಕಂಥ ಬಹುಮಾನ. ಬಹುಮಾನನ ಶಿಕ್ಷಣ ಇದು. ಕನ್ನಡಿಗರೇ ಹೇಳ್ಬೇಕು, ಚಮಚಾಗಿರಿ ಮಾಡಬೇಡಿ. ವಿಜಯೇಂದ್ರನ ಬಾಲ ಹಿಡ್ಕೊಂಡು ಚಮಚಾಗಿರಿ ಮಾಡಬೇಡಿ, ಯಡಿಯೂರಪ್ಪನ ಬಾಲ ಹಿಡ್ಕೊಂಡು ಚಮಚಾಗಿರಿ ಮಾಡಬೇಡಿ, ಕುಮಾರಸ್ವಾಮಿ ಬಾಲ ಹಿಡ್ ಕುಮಾರಸ್ವಾಮಿ ನಿಜವಾಗ್ಲೂ ನಾಚಿಕೆ ಆಗ್ಬೇಕು. ಅವರು ಮುಖ್ಯಮಂತ್ರಿ ಆಗಿದ್ರು, ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ರು, ಅವ್ರಿಗೆ ಗೊತ್ತಿರುತ್ತೆ ತೆರಿಗೆ ಪಾಲು ಹೇಗೆ. ಅವರು ಅವರು ಹಿಂದೆ ಕೂಡ ಮಾತನಾಡಿದ್ದಾರೆ. ನಿಜವಾಗ್ಲೂ ಮೊದಲು ಇವತ್ತು ರಾಜೀನಾಮೆ ಕೊಡ್ಬೇಕು ಇವತ್ತು ಕುಮಾರಸ್ವಾಮಿ. ಅವ್ರು ಕೇಳ್ಬೇಕು, ನಮ್ಮ ರಾಜ್ಯಕ್ಕೆ ಯಾಕೆ ಅನ್ಯಾಯ ಮಾಡ್ತಾರೆ. ಕೇಂದ್ರ ಸಚಿವ ಆದ ತಕ್ಷಣಕ್ಕೆ ಮೋದಿ ಮಾಡಿದ ಎಲ್ಲ ಅಕ್ರಮಗಳನ್ನ ನಾನು ಸಹಿಸಿಕೊಂಡು ನಾನು ಬದುಕ್ತೀನಿ ಅಂತ ನಿಮ್ಮ ಪಕ್ಷ ಉಳಿಸ್ಕೊಳ್ಳೋ ಅನಿವಾರ್ಯ ನಿಮ್ಗಿದೆ ಮಿಸ್ಟರ್ ಕುಮಾರಸ್ವಾಮಿ. ಆದ್ರೆ ಕನ್ನಡಿಗರಿಗೆ ಯಾಕಿದೆ? ಕನ್ನಡಿಗರಿಗೆ ಯಾಕಿದೆ? ನಿಮ್ಮ ಅಣ್ಣನ ಮಕ್ಕಳು, ನಿಮ್ಮ ಅಣ್ಣನ ಮಕ್ಕಳು ಮಹಿಳೆಯರನ್ನ ಬೆತ್ತಲೆ ಹಾಕ್ಸಿ, ಬೆತ್ತಲೆ ಅವ್ರನ್ನ ಸಂಭೋಗ ಮಾಡಿ ಆ ಸಂಭೋಗದ ವಿಡಿಯೋಗಳನ್ನ ಹಂಚ್ಕೊಂಡು ಮಜಾ ಮಾಡ್ತಾರೆ. ಇನ್ನೊಬ್ಬ ಇನ್ನೊಬ್ಬ ಸಲಿಂಗ ಕಾಮಿಯಾಗಿ ಇವ್ ನಿನ್ನೆ ಕೂಡ ಮಹಿಳೆಯರನ್ನ ಸೂಳೆಯರು ಅಂತ ಹೇಳಿ ಬಿಂಬಿಸ್ತಾನೆ, ಮಾತಾಡ್ತಾನೆ. ಇಂತ ಇಂಥ ಸಂಸ್ಕೃತಿಯ ಪಕ್ಷ ನಿಮ್ದು ಕುಮಾರಸ್ವಾಮಿಯವರೇ. ನೀವು ನೀವು ರಾಜ್ಯದ ಬಗ್ಗೆ ಎಲ್ಲಿ ಮಾತಾಡ್ತೀರಾ? ನೀವು ನೀವು ಮಾ ಕೇಂದ್ರ ಸಚಿವರಾಗಿ ನಿಮ್ ನಮ್ಮ ರಾಜ್ಯಕ್ಕೆ ಕೊಡುಗೆ ನಿಮ್ದು, ಯಾಕೆ ಮಾತಾಡಲ್ಲ ನೀವು? ತೆರಿಗೆ ಪಾಲಿನ ಬಗ್ಗೆ ಯಾಕೆ ಮಾತಾಡಲ್ಲ? ಜಿ ಎಸ್ ಟಿ ಸಂಗ್ರಹದಲ್ಲಿ ಮಾಡುವ ಸಾಧನೆ ಕರ್ನಾಟಕ ನೀಡುವ ಶಿಕ್ಷೆ. ಕನ್ನಡಿಗರ ಬೆವರ ಗಳಿಕೆಯ ತೆರಿಗೆ ಹಣ ಭ್ರಷ್ಟ ರಾಜ್ಯಗಳ ಬೊಕ್ಕಸಕ್ಕೆ ತುಂಬಲು ಯಾಕೆ ಬಳಕೆ ಆಗ್ಬೇಕು? ಭ್ರಷ್ಟ ರಾಜ್ಯಗಳು ಬೀಮಾರು ಅಂದ್ರೆ ಅಂದ್ರೆ ನಾನ್ ಹೇಳೋದು ಕೇಳಿಸ್ಕೊಳ್ಳಿ, ಅಂದ್ರೆ ಇದು ಇವತ್ತಿನ ತೆರಿಗೆಯ ವ್ಯತ್ಯಾಸ ಅಲ್ಲ ಇದು. ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ್ಲೂ ಹೀಗೆ ತೆರಿಗೆ ಹೆಚ್ಚು ಪಾಲನ್ನ ಉತ್ತರ ಪ್ರದೇಶ ಬೀಮಾರು ರಾಜ್ಯಗಳಿಗೆ ಕೊಡ್ತಾ ಇತ್ತು ಕಾಂಗ್ರೆಸ್ ಸರ್ಕಾರ ಇದ್ದಾಗ. ಈಗ ಬಿಜೆಪಿ ಸರ್ಕಾರ ಇದೆ, ಈಗ ಸಿದ್ದರಾಮಯ್ಯನವರು ಈಗ ಪ್ರಶ್ನೆ ಕೇಳ್ತಾ ಇದ್ದಾರೆ. ಆಗಲೂ ಹಿಂದಿನ ಪತ್ರಕರ್ತರು ಕೇಳಿದ್ರು, ನಾನು ಕೇಳ್ತಾ ಇದ್ದೀನಿ. ಆದ್ರೂ ಅದೇ ರಾಜ್ಯಗಳಿಗೆ ರಾಜ್ಯಗಳಿಗೆ ಕೊಡ್ತಾರೆ. ಯಾಕೆ ಇವ್ರಿಗೆ ಕೊಡ್ತಾರೆ? ಯಾಕೆ ಆ ರಾಜ್ಯಗಳಲ್ಲಿ ಎಲ್ಲರೂ ಉದ್ಧಾರ ಆಗಿ ನಮ್ಮ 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 ಹತ್ರಕ್ಕೆ ಬಂದು ಇಲ್ಲಿ ಕೆಲಸ ಮಾಡ್ತಾ ಇದಾರೆ, ನಮ್ಮ ರಾಜ್ಯದಲ್ಲಿ ಯಾಕೆ ದುಡಿತಾ ಇದಾರೆ ಇವರು? ರಮಜ ನಮ್ಮ ರಾಜ್ಯ ದುಡಿದು ಬಂದು ನಮ್ಮ ರಾಜ್ಯದ ಎಲ್ಲ ಆಸ್ತಿಗಳನ್ನ ಖರೀದಿ ಮಾಡ್ತಾ ಇದ್ದಾರೆ. ಕನ್ನಡಿಗರು ಇವತ್ತು ಭಿಕ್ಷುಕರಾಗ್ತಾ ಇದ್ದಾರೆ ನೋಡಿ. ಇನ್ನು ಕೆಲವೇ ದಿನಗಳಲ್ಲಿ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತದ ಹೋರಾಟ ಬೆಂಗಳೂರಲ್ಲಿ ಆರಂಭ ಆಗುತ್ತೆ. The fight will begin. Language war, language war, culture war in in South India. ಇದು ನನ್ನ ಎಚ್ಚರಿಕೆ. ಇದು ನೋಡಿ, ನೀವು ಗಮನಿಸ್ತೀರಾ.
ಇದು ಕರ್ನಾಟಕದ ಪ್ರಾಮಾಣಿಕ ತೆರಿಗೆದಾರರಿಗೆ ಮಾಡಿರುವ ಘೋರ ಅನ್ಯಾಯ ಅಲ್ವೇ? ಈ ಅನ್ಯಾಯವನ್ನು ಖಂಡಿಸಬೇಕಾಗಿರುವ ರಾಜ್ಯದ ಬಿಜೆಪಿ ನಾಯಕರು ನಿರ್ಲಜ್ಜರಾಗಿ ಸಮರ್ಥಿಸ್ತಾ ಇರೋದು ಕನ್ನಡಿಗರಿಗೆ ಬಗೆಯುತ್ತ ದ್ರೋಹವಾಗಿದೆ. ಇವರ ಆರ್ಭಟ ಏನಿದ್ರು ರಾಜ್ಯ ಸರ್ಕಾರದ ವಿರುದ್ಧ, ನಮ್ಮ ವಿರುದ್ಧ ಮಾತಾಡ್ತಾರೆ, ರಾಜ್ಯ ಸರ್ಕಾರದ ವಿರುದ್ಧ ಸುಳ್ಳು ಆರೋಪ ಮಾಡಲು ಬೀದಿಗಳಲ್ಲಿ ಪರಸ್ಪರ ಕಚ್ಚಾಡಲು ಸೀಮಿತವಾಗಿದೆ. ಮತ್ತು ಅವರವರೇ ಕಚ್ಚಾಡ್ತಾ ಇದ್ದಾರೆ, ಯತ್ನಾಳ್ ಬಣ, ವಿಜಯೇಂದ್ರ ಬಣ, ಹೀಗೆ ಅವರವರೇ ಕಚ್ಚಾಡ್ತಾರೆ ಮತ್ತು ನಮ್ಮ ವಿರುದ್ಧ ಬರ್ತಾರೆ. ಆದ್ರೆ ಮೋದಿ ವಿರುದ್ಧ ಮಾತ್ರ ಮಾತನಾಡಲ್ಲ. ರಾಜ್ಯದ ರಾಜ್ಯದಿಂದ ಆರಿಸಿ ಹೋಗಿರೋ ಬಿಜೆಪಿ ಸಂಸದರಿಗೆ ಪ್ರಧಾನಿ ನರೇಂದ್ರ ಮೋದಿ ಎದುರು ನಿಂತು ನ್ಯಾಯ ಕೇಳುವ ಕನಿಷ್ಠ ಧೈರ್ಯವೂ ಇಲ್ಲ. ದೆಹಲಿ ಸರ್ಕಾರದ ಗುಲಾಮರಾಗಿದ್ದಾರೆ. ಜನಪ್ರತಿನಿಧಿಗಳು ಜನದ್ರೋಹಿಗಳಾದಾಗ ಅವರನ್ನ ಜನರೇ ವಿಚಾರಿಸಿಕೊಳ್ಬೇಕಾಗತ್ತೆ. ಕೇಂದ್ರದ ಕಿವುಡು ಸರ್ಕಾರ ಮತ್ತು ಬಿಜೆಪಿಯ ಮೂಗು ನಾಯಕರ ವಿರುದ್ಧ ಕರ್ನಾಟಕ ಕನ್ನಡಿಗರಲ್ಲಿ ಜಾತಿ, ಧರ್ಮ, ಪಕ್ಷ, ಪಂಥಗಳನ್ನು ಮೀರಿ ದನಿ ಎತ್ತಬೇಕಾಗಿದೆ. ಇಂತಹದ್ದೊಂದು ಸಂಕಲ್ಪವನ್ನು ಸಂಕ್ರಮಣದ ಶುಭ ದಿನದಂದು ಪ್ರತಿಯೊಬ್ಬ ಕನ್ನಡಿಗರು ಮತ್ತು ಕೈಗೊಂಡು ಕರ್ನಾಟಕವನ್ನು ಅನ್ಯಾಯ ಮತ್ತು ಅವಮಾನದಿಂದ ರಕ್ಷಿಸಬೇಕಾಗಿದೆ. ಎಸ್, ಸಿದ್ದರಾಮಯ್ಯನವರನ್ನ ಈಗ ನಾವು ಮೆಚ್ಕೋಬೇಕು. ಯಾಕಂದ್ರೆ ಕೊನೆಗೆ ಎಚ್ಚೆತ್ಕೊಂಡಿದ್ದಾರೆ ಅವರು, ಎಚ್ಚೆತ್ಕೊಂಡಿದ್ದಾರೆ ಎಚ್ಚೆತ್ಕೊಂಡಿದ್ದಾರೆ. ಇನ್ನೊಂದು ಪ್ರಶ್ನೆ, ಸಿದ್ದರಾಮಯ್ಯನವರು ದಾಖಲೆಯ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಇದ್ದಾಗಲೇ ಜಿ ಎಸ್ ಟಿ ಬಂತು. ಜಿ ಎಸ್ ಟಿ ಕೌನ್ಸಿಲ್ ಮಾಡಿದ್ದು ಬಿಜೆಪಿ ಸರ್ಕಾರ. ಇಲ್ಲಿ ಒಂದು ಪ್ರಶ್ನೆ, ಜಿ ಎಸ್ ಟಿ ತೆರಿಗೆ ಎಷ್ಟಿರ್ಬೇಕು, ಪ್ರಮಾಣ ಎಷ್ಟಿರ್ಬೇಕು ಅಂತ ಹೇಳಿ ನಿರ್ಧಾರ ಮಾಡಬೇಕಾಗಿರೋದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು. ಆದ್ರೆ ಎಲ್ಲ ಅಧಿಕಾರವನ್ನ ಜಿ ಎಸ್ ಟಿ ಕೌನ್ಸಿಲ್ ಅಂತ ಕೊಡಲಾಗಿದೆ. ಜಿ ಎಸ್ ಟಿ ಕೌನ್ಸಿಲ್ ಅಲ್ಲಿ ಯಾರು ಇರ್ತಾರೆ? ಎಲ್ಲ ರಾಜ್ಯಗಳ ಫೈನಾನ್ಸ್ ಮಿನಿಸ್ಟರ್ಗಳು ಮತ್ತು ಕೇಂದ್ರ ಫೈನಾನ್ಸ್ ಮಿನಿಸ್ಟರ್. ನೋಡಿ, ಯಾವ ಎಲ್ಲದಕ್ಕೂ ಈ ನಿರ್ಮಲಾ ಸೀತಾರಾಮನ್ ಅನ್ನೋ ಒಬ್ಬ ಒಬ್ಬ ದುರಹಂಕಾರಿ ಅಜ್ಞಾನಿ ಫೈನಾನ್ಸ್ ಮಿನಿಸ್ಟರ್ ಹೇಳ್ತಾರೆ, ಇದು ಕೌನ್ಸಿಲ್ ನಿರ್ಣಯ, ಇದು ಜಿ ಎಸ್ ಟಿ ಕೌನ್ಸಿಲ್ ನಿರ್ಣಯ ಅಂತ ಹೇಳ್ತಾರೆ. ಆದ್ರೆ ಜಿ ಎಸ್ ಟಿ ಕೌನ್ಸಿಲ್ ಮಾಡಿದ್ಯಾರು? Prime minister. ಅದ್ರ ಹೆಡ್ ಯಾರು? Finance minister. ಅದರಲ್ಲಿ ಇರೋರು ಯಾರು? ರಾಜ್ಯಗಳ ಫೈನಾನ್ಸ್ ಮಿನಿಸ್ಟರ್ಗಳು. ಇನ್ನೊಂದು ನಿಮ್ಗೆ ಗೊತ್ತಾ, ಕನ್ನಡಿಗರನ್ನ ಬಡಿದೆಬ್ಬಿಸಿ ಬನ್ನಿ ಹೋರಾಟಕ್ಕೆ ಹೋಗೋಣ ಹೇಳ್ತಾ ಇರಲ್ಲ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಾಗ್ಲಿಂದ ಹಿಡಿದು ಇಷ್ಟೆಲ್ಲ ಫೈನಾನ್ಸ್ ಮಿನಿಸ್ಟರ್ ಆದಾಗ್ಲಿಂದ ಇವತ್ತಿಗೂ ಇವತ್ತಿಗೂ ಒಂದೇ ಒಂದು ಬಾರಿ ಒಂದೇ ಒಂದು ಬಾರಿ G S T council meeting attend ಮಾಡಿಲ್ಲ. ಯಾಕೆ ಯಾಕೆ ಅಟೆಂಡ್ ಮಾಡಿಲ್ಲ? ಯಾರನ್ನು ಕಳಿಸ್ತಾರೆ? ಕೃಷ್ಣ ಬೈರೇಗೌಡರನ್ನು ಕಳಿಸ್ತಾರೆ. ಕೃಷ್ಣ ಬೈರೇಗೌಡರು ಫೈನಾನ್ಸ್ ಮಿನಿಸ್ಟರ್, ಕೃಷ್ಣ ಬೈರೇಗೌಡರು ಕಂದಾಯ ಸಚಿವ. ನಮ್ಮ ರಾಜ್ಯದ ಪರ ದನಿ ಎತ್ತಬೇಕಾಗಿತ್ತು, ನಮ್ಮ ರಾಜ್ಯದ ಕನ್ನಡಿಗರ ದನಿ ಅನ್ಯಾಯ ಆಗ್ಬೇಕಾಗಿ ಆದಂತ ಸಂದರ್ಭದಲ್ಲಿ ಜಿ ಎಸ್ ಟಿ ಕೌನ್ಸಿಲ್ನಲ್ಲಿ ಹೋಗಿ ಮಾತನಾಡಿ ಮುಖದ ಮೇಲೆ ಅಲ್ಲೇ ಅಲ್ಲೇ ಮುಖದ ಮೇಲೆ ಮಾತಾಡಿ ಬರಬೇಕಾದಂತಹ ದಾಡಸಿತನ, ಗಂಡಸ್ತನ ಮತ್ತು ಆರ್ಥಿಕ ಜ್ಞಾನ ಇರುವಂತಹ ನಾಯಕ ಯಾರು ಅಂದ್ರೆ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಇದುವರೆಗೂ ಯಾಕೆ ಜಿ ಎಸ್ ಟಿ ಕೌನ್ಸಿಲ್ ಸಭೆಗೆ ಹೋಗಿಲ್ಲ? ನನ್ನ ಪ್ರಶ್ನೆ ಇದು, ಯಾಕೆ ಹೋಗಿಲ್ಲ? ಯಾರಿಗೂ ಅಥವಾ ಅವ್ರಿಗೆ ಅವರೆಲ್ಲ ಚಿಕ್ಕ ಚೈಲ್ಡ್ ಚಿಲ್ಟುಗಳು ಅಂತಲ, ಚಿಲ್ಟುಗಳು ಚಿಲ್ಟುಗಳ ಮುಂದೆ ನಾನೇನ್ ಪಲ್ಟು ಅಂತಲ? ಇದು ಕನ್ನಡಿಗರ ಪ್ರಶ್ನೆ, ನಿಮ್ ಸೀನಿಯಾರಿಟಿ ಪ್ರಶ್ನೆ ಅಲ್ಲ ಈ ಪ್ರಶ್ನೆ, ಆ ಪ್ರಶ್ನೆ. ಇವತ್ತು ನಮ್ಮ ರಾಜ್ಯಕ್ಕೆ ನಿರಂತರವಾಗಿ ಅನ್ಯಾಯ ಆಗ್ತಾ ಇದೆ. ನಾನು ಈ ಜಿ ಎಸ್ ಟಿ ಕಳೆದ ಎರಡು ಮೂರು ದಿನಗಳಿಂದ ಡಿ ಕೆ ಶಿವಕುಮಾರ್ ಒಂದು ಟ್ವೀಟ್ ಅನ್ನು ಬಿಟ್ರೆ ಯಾರೂ ಇದ್ರ ಬಗ್ಗೆ ಮಾತಾಡಿಲ್ಲ. ಯಾವ ಪತ್ರಿಕೆಯು ಸಂಪಾದಕೀಯವನ್ನು ಬರೀಲಿಲ್ಲ, ಯಾವ ಪತ್ರಕರ್ತರು ಮಾತಾಡ್ಲಿಲ್ಲ. ನಾನು ಎಲ್ಲಾನು ಕೇಳ್ತಾ ಇದ್ದೆ. ನಾನು ನಾನೇ ಫಸ್ಟ್ ನಾನೇ ನಮ್ಮ ಹನುಮೇಗೌಡ ಜೊತೆ ಒಂದು ಸಂವಾದ ಮಾಡಿದೆ, ಅದು ಬಿಟ್ರೆ ಬೇರೆ ಯಾರು ಮಾಡಿಲ್ಲ. ಮತ್ತು ಸಾಕಷ್ಟು ಹಣಕಾಸು ತಜ್ಞರನ್ನ ಕೇಳಿದೆ. ಹಣಕಾಸು ತಜ್ಞರು ನನ್ನ ಫೋನ್ ಬಂದ್ರೆ ನನ್ನ ಫೋನೇ ತೆಗಿಯಲ್ಲ, ನನ್ ನನ್ನ ಜೊತೆ ಮಾತಾಡದೆ ಬಾಕಿದೆಲ್ಲ ಮಾತಾಡ್ತಾರೆ. ಜಿ ಎಸ್ ಟಿ ಟ್ಯಾಕ್ಸ್ ಇದ್ರ ಬಗ್ಗೆ ಮಾತನಾಡಿ ಸರ್ ಅಂದ್ರೆ ಫೋನ್ ಆಫ್ ಆಗುತ್ತೆ, ಫೋನ್ ಸಿಕ್ಕಲ್ಲ, ಫೋನ್ ರಿಸೀವ್ ಮಾಡಲ್ಲ. ಯಾಕೆ? ಯಾರು ಭಯ ಇವರಿಗೆಲ್ಲ? ಯಾಕೆ ಇವರೆಲ್ಲ ಮಾತಾಡಲ್ಲ? ಇವರು ತಜ್ಞರಲ್ವಾ, ಇವರು ಆರ್ಥಿಕ ತಜ್ಞರಲ್ವಾ? ಯಾಕೆ ಇವ್ರು ಮಾತಾಡಲ್ಲ? ಯಾಕೆ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ? ನಮ್ಮ ರಾಜ್ಯಕ್ಕೆ ಆಗ್ತಾ ಅನ್ಯಾಯದ ಬಗ್ಗೆ ಯಾಕೆ ಮಾತಾಡಲ್ಲ? ಯಾಕೆ ಯಾರು ಮಾತಾಡಲ್ಲ? ಯಾಕೆ ಯಾರು ಮಾತಾಡಲ್ಲ? ಯಾಕೆ ಯಾರು ಮಾತಾಡಲ್ಲ? ನೀವು ಯಾಕೆ ಸುಮ್ಮನೆ ಆಗಿದ್ದೀರಿ? ಮಾತನಾಡಿ, ಪಕ್ಷ ಬಿಡಿ. ಸಿದ್ದರಾಮಯ್ಯನವರು ಹೇಳಿದಾಗೆ ಸಿದ್ದರಾಮಯ್ಯನವರು ಖಂಡಿತ ಅವರು ಒಳ್ಳೆ ಜ್ಞಾನಿಗಳು, ಆರ್ಥಿಕ ತಜ್ಞರು, ಆರ್ಥಿಕ ಅವ್ರ ಬಗ್ಗೆ ಬಹಳ ಗೌರವ ಇದೆ ನಮ್ಗೆ. ಅವರು ಇವತ್ತು ನಾಯಕತ್ವ ವಹಿಸ್ಕೋಬೇಕಾಗಿದೆ. ಅವ್ರ ಪಕ್ಷದ ಒಳಗೆ ಏನೇ ಇರ್ಲಿ, ಪವರ್ ಶೇರಿಂಗೋ ಏನೋ ನಂಗೇನೋ ಗೊತ್ತಿಲ್ಲ, ಅವೆಲ್ಲ ನಂಗೆ ಬೇಕಾಗಿಲ್ಲ. ನನಗೆ ಬೇಕಾಗಿರೋದು ಕರ್ನಾಟಕ ರಾಜ್ಯ, ಕನ್ನಡಿಗನ ರಕ್ಷಣೆ, ಕನ್ನ ಒಕ್ಕೂಟ ವ್ಯವಸ್ಥೆ ಉಳಿಬೇಕು, ನಮ್ಮ ಕನ್ನಡಿಗ ಉಳಿಬೇಕು. ಕರ್ನಾಟಕದಲ್ಲಿ ಕನ್ನಡಿಗರು ದಯವಿಟ್ಟು ಉತ್ತರ ಭಾರತೀಯರಿಗೆ ನಿಮ್ ಜಮೀನ್ ಮಾರಬೇಡಿ, ನಿಮ್ ಮನೆ ಮಾರಬೇಡಿ. ಇಡೀ ಬೆಂಗಳೂರು ಕಮರ್ಷಿಯಲೈಸೇಷನ್ ಆಗ್ತಾ ಇದೆ. ಕನ್ನಡಿಗರ ಪರ ಟ್ವೀಟ್ ಮಾಡ್ತಕ್ಕಂಥ ಇದೇ ಡಿ ಕೆ ಶಿವಕುಮಾರ್ ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳಿ ಎಲ್ಲ ಜಮೀನು, ಎಲ್ಲ ಮನೆಗಳನ್ನ, ಎಲ್ಲ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ಉತ್ತರ ಭಾರತದಲ್ಲಿ ಮಾರಾಟ ಮಾಡಿಸ್ತಾ ಇದ್ದಾರೆ. ಈ ಎರಡು ದ್ವಂದ್ವ ಇದೆ ಇಲ್ಲಿ. ಟ್ವೀಟ್ ಮಾಡ್ತಾರೆ ಕನ್ನಡಿಗ, ವೀರ ಕನ್ನಡಿಗಂತರ, ಇಲ್ಲಿ ಬಿಸ್ನೆಸ್ ನಡೆಸ್ತಾರೆ. ಯಾಕಂದ್ರೆ is a business man, D K Shivakumar business man, ಸಮಾಜವಾದಿ ನಾಯಕ, ಸಮಾಜವಾದಿ ನಾಯಕ, ಸಮಾಜ ಪರಿವರ್ತನೆ ಹರಿಕಾರ, ಚಳುವಳಿಗಳಿಂದ ಬಂದಂತಹ ನಾಯಕ, ರೈತರ ಮಗ ಸಿದ್ದರಾಮಯ್ಯನವರಿಗೆ ಅವರು ದೇಶದ ಎರಡನೇ ಶ್ರೀಮಂತ ಮುಖ್ಯಮಂತ್ರಿ ಈ ಸರ್ವೇಲಿ ಬಂದಿದೆ. ಸೊ ಇನ್ನ ಇವೆಲ್ಲ ಇವೆಲ್ಲ ಏನ್ ಮಾಡೋಕ್ಕಾಗಲ್ಲ, ಕಾಂಟ್ರಡಿಕ್ಟ್, ಇವೆಲ್ಲ ನಾವು ಕೇಳಬೇಕಾಗುತ್ತೆ, ಇರ್ಬೇಕಾಗುತ್ತೆ. ಪ್ರಜಾ ಇವತ್ತು ಸಿದ್ದರಾಮಯ್ಯ ಹೇಳಿದಾಗೆ ಪ್ರತಿಯೊಬ್ಬರು ಕಿವುಡುತನ ಬಿಡಿ, ಕುರುಡುತನ ಬಿಡಿ, ಮೂಗುತನ ಬಿಡಿ, ಮಾತನಾಡಿ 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 ಮಾತನಾಡಿ. ನಾಳೆಯಿಂದ ಸಂಘ ಸೂರ್ಯ ಪಥ ಬದಲಾಯಿಸ್ತಾನೆ, ದಕ್ಷಿಣ ಉತ್ತರಾಯಣ, ದಕ್ಷಿಣದಿಂದ ಉತ್ತರಾಯಣಕ್ಕೆ ಬರ್ತಾನ, ಇಡೀ ದಿಕ್ಕು ಪರಿವರ್ತನೆ ಆಗುತ್ತೆ, ಎಲ್ಲ ಜಗತ್ತು ಬದಲಾಗುತ್ತೆ. ಮತ್ತೆ ಮಾರ್ಚ್ ತಿಂಗಳಲ್ಲಿ ದೊಡ್ಡ ಮಟ್ಟದ ಗಲಾಟೆ ನಡೆಯೋದಕ್ಕೆ ಸಿದ್ಧ ಆಗ್ತದೆ. ಏನು ಅಂದ್ರೆ ಇದೇ ನಡೆಯೋದು, ಏನು ಇದೇ ನಡೆಯೋದು ಏನು ಅಂದ್ರೆ ಪ್ರತಿಯೊಬ್ಬರಿಗೂ ಅನ್ಯಾಯ ಆಗ್ತಾ ಇದೆ, ಮೂ ಇನ್ನೊಂದು ಮೂರು ತಿಂಗಳಲ್ಲಿ ಇಡೀ ಒಕ್ಕೂಟ ವ್ಯವಸ್ಥೆನ ನಾಶ ಮಾಡಿಬಿಡ್ತಾರೆ. ಎಲ್ಲ ಸರ್ಕಾರಗಳನ್ನು ವಜಾ ಮಾಡಿ ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ಹೋಯ್ತಾರೆ. ಇಡೀ ಬಿಜೆಪಿಯನ್ನೇ ಗೆಲ್ಲಿಸ್ಕೋಬೇಕು ಅಂತ ಹೇಳ್ತಿರ್ತಾರೆ, ವ್ಯವಸ್ಥೆ ಮಾಡಕ್ ಹೋಗ್ತಾರೆ. ಆಗ ನೀವೆಲ್ಲ ಅನಿವಾರ್ಯವಾಗಿ ರಸ್ತೆಗೆ ಇಳಿಲೇಬೇಕು. ನಾನು ಒಬ್ಬನೇ ಮಾತಾಡೋದ, ನೀವು ಮಾತಾಡ್ಬೇಕಾಗತ್ತೆ. ಖಂಡಿತ ಬನ್ನಿ. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರೇ, ನೀವು ಬಿಸ್ನೆಸ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಆದ್ರೆ ಕನ್ನಡಿಗರ ಆಸ್ತಿಯನ್ನು ಉತ್ತರ ಭಾರತದವ್ರಿಗೆ ಮಾರಿಸ್ಬೇಡಿ. ಸಿದ್ದರಾಮಯ್ಯನವರೇ, ಕನ್ನಡಿಗರ ಮನೆಗಳನ್ನ ಉತ್ತರ ಭಾರತದವರಿಗೆ ಮಾರಿಸ್ಬೇಡಿ. ಉತ್ತರ ಭಾರತ ಬೆಂಗಳೂರಿನ ಎಲ್ಲ ಮನೆಗಳು, ಎಲ್ಲ ಏರಿಯಾಗಳು ಕಮರ್ಷಿಯಲೈಸ್ ಆಗ್ತಾ ಇದಾವೆ. ಕಮರ್ಷಿಯಲ್ ಆಗೋದಕ್ಕೂ ಒಂದು ಲಿಮಿಟ್ ಹಾಕಿ, ಲಿಮಿಟ್ ಹಾಕಿ. ಇವತ್ತು ಇಡೀ ಭಾರತದಲ್ಲಿ ಬೆಂಗಳೂರು ಇಡೀ ಭಾರತಕ್ಕೆ ವರ್ಲ್ಡಲ್ಲೇ number two, number third number third place ಅಲ್ಲಿ ಇದೆ ಟ್ರಾಫಿಕ್ ಕಂಜೆಷನ್. ಯಾಕೆ ಟ್ರಾಫಿಕ್ ಕಂಜೆಷನ್ ಆಗ್ತದೆ ಅಂದ್ರೆ unplanned development, unscientific development, unscientific development. ಯಾಕೆಂದ್ರೆ ಇಡೀ ಉತ್ ಇಡೀ ಉತ್ತರ ಭಾರತದ ಬಂದು ಇಲ್ಲಿ ಇಲ್ಲಿ ಬಂದು ಕುತ್ಕೊಂಡ್ಬಿಟ್ಟಿದ್ದಾರೆ. ಅವ್ರಿಗೆ ಅವ್ರಿಗೆಲ್ಲ ಬೇಕಾದ ಸೌಲಭ್ಯ ಆಸ್ತಿಗಳನ್ನು ನೀವು ಮಾಡ್ಕೊಡ್ತಾ ಇದ್ದೀರಾ. ನಿಲ್ಲಿಸಿ, ದಯವಿಟ್ಟು ನಿಲ್ಲಿಸಿ. ಉತ್ತರ ಭಾರತದವರನ್ನ ಇಲ್ಲೇ ತಂದು ನಿಮ್ಮ ಹೆಗ್ಲ ಮೇಲೆ ಕುತ್ಕೊಂಡು ಬೆಳೆಸೋದು ನಿಲ್ಲಿಸಿ. ಕನ್ನಡಿಗರ ಉದ್ಯಮಿಗಳನ್ನ ಬೆಳೆಸಿ, ಕನ್ನಡಿಗ ಉದ್ದಿಮೆದಾರರನ್ನ ಬೆಳೆಸಿ, ಕನ್ನಡಿಗರನ್ನ ಬೆಳೆಸಿ, ಕನ್ನಡಿಗರ ಉದ್ಯೋಗಗಳನ್ನ ಕಡ್ಡಾಯ ಮಾಡಿ ಪ್ರೈವೇಟ್ ಸೆಕ್ಟರ್ ಅಲ್ಲಿ. ಸರೋಜಿನಿ ಮಹಿಷಿ ವರದಿಯನ್ನ ತೆಗಿರಿ, ಧೂಳು ಹಿಡಿದಿದೆ ತೆಗಿರಿ, ಅದನ್ನ ಅಪ್ಡೇಟ್ ಮಾಡ್ಕೊಳ್ಳಿ. ಮೊದಲು ಜಾತಿ ಗಣತಿ ಆಚೆ ಬಿಡಿ. ಬನ್ನಿ ಸಂಕ್ರಾಂತಿ ಆಚರಿಸೋಣ. ಸಿದ್ದರಾಮಯ್ಯನವರೇ ಬನ್ನಿ, ನರೇಂದ್ರ ಮೋದಿನ ಕೇಳೋಣ, ನಾವೆಲ್ಲ ಎಚ್ಚೆತ್ಕೊಳ್ಳೋಣ. ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಅವ್ರನ್ನ ನಾವು ಬೆಂಬಲ ಕೊಡ್ಬೇಕೀಗ. ಕನ್ನಡಿಗರೇ ಪಕ್ಷಾತೀತವಾಗಿ ರಾಜಕೀಯ ಹೊರತುಪಡಿಸಿ ಬನ್ನಿ ಮಾತನಾಡೋಣ. ಕನ್ನಡ ಕನ್ನಡವನ್ನ ಉಳಿಸೋಣ, ಕರ್ನಾಟಕವನ್ನು ಉಳಿಸೋಣ. ನಮಸ್ಕಾರ, ಶುಭ ಸಂಕ್ರಾಂತಿ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.